ಓಂ ಶಾಂತಿ. ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಭೋಗ ಸಂದೇಶ ಸಂದೇಶಿಯವರು ತಿಳಿಸ್ತಾ ಇದ್ದಾರೆ. ಇಂದು ಸದ್ಗುರುವಾರದ ದಿನವಾಗಿದೆ. ಈ ದಿನ ನಿಮ್ಮ ಎಲ್ಲರ ತುಂಬು ಹೃದಯದ ಪ್ರೀತಿಯನ್ನು ತೆಗೆದುಕೊಂಡು ನಾನು ವತನಕ್ಕೆ ಹೋದೆನು. ಇವತ್ತು ವತನದಲ್ಲಿ ಬೇರೆ ದಿನಕ್ಕಿಂತ ಈ ದಿನ ವತನದಲ್ಲಿ ದೃಶ್ಯವು ಸಂಪೂರ್ಣ ಭಿನ್ನವಾಗಿತ್ತು. ಬಾಬಾರವರು ಒಂದು ಬೆಟ್ಟದ ಮೇಲೆ ಒಂದು ಕಾರ್ನರ್ನಲ್ಲಿ ನಿಂತಿದ್ದರು. ದೂರದಲ್ಲಿ ಒಂದು ದೊಡ್ಡದಾದ ಮೈದಾನವಿತ್ತು. ಬಾಬಾರವರ ಎಲ್ಲ ಮಕ್ಕಳು ಆ ಮೈದಾನದಲ್ಲಿ ನಿಂತಿದ್ದರು. ಆ ಮೈದಾನದಲ್ಲಿ ಬಾಬಾರವರ ಮಕ್ಕಳು ಭಿನ್ನ ಭಿನ್ನ ರೀತಿಯಾದ ಆ್ಯಕ್ಟಿವಿಟೀಸ್ಗಳನ್ನು ಮಾಡುತ್ತಿದ್ದರು. ಒಂದು ಸೈಡಲ್ಲಿ ಮಕ್ಕಳು ಹೇಗೆ ಸರ್ಕಸ್ಸನ್ನು ಮಾಡುತ್ತಾರೋ ಆ ರೀತಿಯಲ್ಲಿ ಆ ರೀತಿಯಲ್ಲಿ ಮಕ್ಕಳು ಸಹ ಸರ್ಕಸ್ ಮಾಡುತ್ತಿದ್ದರು. ಹೇಗೆ ಸರ್ಕಸ್ ಮಾಡುತ್ತಿದ್ದರೆಂದರೆ ಮಕ್ಕಳು ಒಂದು ಸೆಕೆಂಡಿನಲ್ಲಿ ಮೇಲೆ, ಒಂದು ಸೆಕೆಂಡಿನಲ್ಲಿ ಕೆಳಗೆ, ಒಂದು ಸೆಕೆಂಡಿನಲ್ಲಿ ಮಧ್ಯದಲ್ಲಿ ನಿಂತುಕೊಳ್ಳುತ್ತಿದ್ದರು. ಹೇಗೆ ಸರ್ಕಸ್ಸಲ್ಲಿ ದಾರವನ್ನು ಇಟ್ಕೊಂಡು ಇದನ್ನು ರಸ್ಸಿಯಲ್ಲಿ ಆಡ್ತಾರಲ್ಲ, ಆ ರೀತಿಯಲ್ಲಿ ಅವರು ಸಹ ಜೋ ಜೋಕಾಲಿಯನ್ನು ಆಡ್ತಾರಲ್ಲ, ಆ ರೀತಿ ಮಕ್ಕಳ ಬುದ್ಧಿನೂ ಸಹ ಆ ರೀತಿಯಲ್ಲಿ ಆಡುತ್ತಿತ್ತು ಅಂತ ಬಾಬಾರವರ ನೆನಪನ ಬುದ್ಧಿ, ಬಾಬಾ ಬುದ್ಧಿಯನ್ನು ಸರ್ಕಸ್ಗೆ ಹೋಲಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಮಕ್ಕಳು ಮಕ್ಕಳು ಭಗತ್ತಿನ ರೂಪದಲ್ಲಿ, ಭಕ್ತರ ರೂಪದಲ್ಲಿ ಒಂದು ಕಡೆ ನಿಂತ್ಕೊ ನಿಂತ್ಕೊಂಡು ಬಾಬಾರವರ ಹತ್ರ ಬೇಡುತ್ತಿದ್ದರು. ಬಾಬಾ, ಈ ಒಂದು ನನ್ನ ಕೆಲಸವನ್ನು ಮಾಡಿಕೊಡು, ನನ್ನ ಮುಂದೆ ಈ ರೀತಿಯಾದ ಸಮಸ್ಯೆ ಇದೆ, ನಾನು ಏನು ಮಾಡಲಿ, ನಾನು ಈ ಕೆಲಸವನ್ನು ಮಾಡೋಕ್ಕೆ ಸಾಧ್ಯವಾಗುತ್ತಿಲ್ಲ, ನನಗೆ ವಿಘ್ನಗಳು ಬರುತ್ತಿದೆ ಎಂದು ಈ ರೀತಿಯಲ್ಲಿ ಮಕ್ಕಳು ಭಕ್ತರ ರೀತಿಯಲ್ಲಿ ಬಾಬಾರವರ ಹತ್ರ ಬೇಡಿತ್ತು ಬೇಡುತ್ತಿದ್ದರು. ಮತ್ತು ಅನೇಕ ಮಕ್ಕಳು ಲೆಟರ್ಸ್ಗಳ ರೂಪದಲ್ಲಿ ಬರೆದು ತಂದಿದ್ದರು. ಆ ಲೆಟರ್ಸ್ಗಳು ಫೈಲ್ನ ರೂಪದಲ್ಲಿ ಬಾಬಾರವ್ರಿಗೆ ಕಾಣುತ್ತಿತ್ತು. ಮತ್ತು ಅನೇಕ ಮಕ್ಕಳು ನಾಲ್ಕು ಆರು ಕಡೆಯಿಂದ ಬಂದಿರುವಂತಹ ಮಕ್ಕಳು ಸೇವೆಯ ಪ್ಲ್ಯಾನ್ಗಳನ್ನು ಮತ್ತು ಪುರುಷಾರ್ಥದ ರೀತಿ ನೀತಿಗಳನ್ನು ತಿಳಿಸುತ್ತಿದ್ದರು. ಮತ್ತು ಇನ್ನೊಂದು ರೀತಿಯ ಮಕ್ಕಳು ಮೇಲೆ ಬರೋದು, ಕೆಳಗೆ ಹೋಗೋದು, ಮಧ್ಯದಲ್ಲಿರೋದು, ಹೇಗೆ ಸರ್ಕಸ್ಸಲ್ಲಿ ಬ್ಯಾಲೆನ್ಸ್ ಮಾಡಬೇಕಲ್ಲ, ದಾರದ ಮೇಲೆ ಕೋಲಿಟ್ಕೊಂಡು ಆ ರೀತಿಯಲ್ಲಿ ಬ್ಯಾಲೆನ್ಸ್ನ ಮಾಡುವಂತಹ ಶಕ್ತಿ ಅವಳಿಗೆ ಇರುತ್ತಿರಲಿಲ್ಲ. ಆ ರೀತಿ ಮಕ್ಕಳನ್ನು ಬಾಬಾರವರು ನೋಡುತ್ತಿದ್ದರು. ಬಾಬಾ ಈ ರೀತಿ ಬ್ಯಾಲೆನ್ಸ್ನ ಮಾಡಲದೆ ಒದ್ದಾಡುತ್ತಿರುವಂತಹ ಮಕ್ಕಳನ್ನು ಬಾಬಾ ನೋಡುತ್ತಿದ್ದರು. ಬಾಬಾ ಸಂದೇಶಿಯವರು ಬಾಬಾರ ಹತ್ರ ಹೋದಾಗ ಬಾಬಾರವರು ಆ ದೃಶ್ಯವನ್ನು, ಮಕ್ಕಳು ಈ ರೀತಿಯಲ್ಲಿ ಇಂಬ್ಯಾಲೆನ್ಸ್ ಆಗಿರುವಂಥ ದೃಶ್ಯವನ್ನು ಬಾಬಾರವರು ನೋಡಿ ತುಂಬಾ ಬೇಜಾರು ಪಡ್ಕೊತಾ ಇದ್ರು. ನಂತರ ಸಂದೇಶಿಯವರನ್ನು ನೋಡಿ ಬಾಬಾರವರು ಮುಗುಳ್ನಕ್ಕರು.
ಆವೋ ಬಚ್ಚೆ ಅಂದರೆ ಮಗು ಬಾ ಎಂದು ಬಾಬಾರವರು ಸಂದೇಶಿಯವರನ್ನ ಕರೆದರು. ಬಾಬಾರವ್ರಿಗೆ ಸಂದೇಶಿಯವರು ಹೇಳುತ್ತಾರೆ, ಬಾಬಾ ನೀವು ಎಲ್ಲರನ್ನೂ ಎಷ್ಟು ಪ್ರೀತಿಯಿಂದ ನೋಡುತ್ತಿದ್ದೀರಾ, ಎಷ್ಟು ಪ್ರೀತಿಯನ್ನು ಕೊಡುತ್ತಿದ್ದೀರಾ, ಆ ಪ್ರೀತಿಯ ನೆನಪು ನೆನಪನ್ನು ನೀವು ಅವು ಮಕ್ಕಳಿಗೆ ಕೊಡುತ್ತಿದ್ದೀರಾ. ಬಾಬಾರವರು ಹೇಳಿದರು, ಬಾಬಾರ್ ನನ್ನ ಹತ್ತಿರ ಪ್ರತಿಯೊಬ್ಬ ಮಕ್ಕಳ ಸ್ನೇಹಭರಿತ ನೆನಪು ಪ್ರೀತಿ ನನ್ನ ಹತ್ರ ಇದೆ ಎಂದು ಬಾಬಾರವರು ಸಂದೇಶಿಯವರಿಗೆ ತಿಳಿಸುತ್ತಾರೆ. ಹಾಗೆ ಬಾಬಾರವರ ಹತ್ತಿರ ಪ್ರತಿಯೊಂದು ಮಗುವಿನ ನೆನಪು, ಸ್ನೇಹ, ಅವರ ಪುರುಷಾರ್ಥ, ಅವರ ಸ್ಥಿತಿ ಪ್ರತಿಯೊಂದು ಅವರ ಹತ್ತಿರ ಬಾಬಾರವರ ಹತ್ತಿರ ಇದೆ ಎಂದು ಹೇಳಿದರು. ಬಾಬಾರವರಂತರೂ ಪ್ರತಿಯೊಂದು ಮಕ್ಕಳ ದೃಶ್ಯವನ್ನು ನೋಡುತ್ತಿದ್ದರು. ಬಾಬಾರವರಂತರೂ ಸಂಪೂರ್ಣವಾಗಿ ಪ್ರತಿಯೊಂದು ಮಕ್ಕಳ ಆಗು ಹೋಗುಗಳನ್ನು, ಅವರ ಪುರುಷಾರ್ಥವನ್ನು ನೋಡು ನೋಡುತ್ತಾರೆ. ಅವರು ಎಲ್ಲ ಕಡೆ ಚಕ್ಕರ್ ಹಾಕಿ ನೋಡುತ್ತಿದ್ದರು, ಅಂದರೆ ಸುತ್ತೂರು ಸುತ್ತಾಡಿ ನೋಡುತ್ತಿದ್ದರು ಪ್ರತಿಯೊಬ್ಬರ ಪುರುಷಾರ್ಥದ ಮಟ್ಟು ಸ್ಥಿತಿ ಹೇಗಿದೆ ಎಂದು. ಅವರ ಪುರುಷಾರ್ಥದ ಅನುಸಾರ ಬಾಬಾರವರು ಶಕ್ತಿ ಮತ್ತು ಸಹಯೋಗವನ್ನು ನೀಡುತ್ತಿದ್ದರು. ಅನೇಕ ಮಕ್ಕಳು ಅವರ ಸಂಕಲ್ಪಗಳ ಸರ್ಕಸ್ಸನ್ನು ಮಾಡುತ್ತಿದ್ದರು. ಮಕ್ಕಳಿಗೆ ಹೇಗೆ ಸಂಕಲ್ಪ ಬರುತ್ತಿತ್ತು ಅಂದರೆ, ಒಂದು ಸೆಕೆಂಡಿನಲ್ಲಿ ಮೇಲೆ, ಇನ್ನೊಂದು ಸೆಕೆಂಡಿನಲ್ಲಿ ಯಾವುದೋ ಒಂದು ವಿಘ್ನದಲ್ಲಿ ಸಿಕ್ಕಾಕೊಂಡಿರೋ ಸಿಕ್ಕಾಕೊಂಡಿರುವಂತಹ ಫೀಲಿಂಗ್ ಅನುಭವ ಆಗುತ್ತಿತ್ತು. ಇನ್ನೊಂದು ಕಡೆ ನನಗೆ ಆಗುವುದೇ ಇಲ್ಲ ಎಂದು ಸೋತು ಬಿದ್ದಿರೋ ಹಾಗೆ, ಅಂದರೆ ಫುಲ್ಲು ಬಿದ್ದಿರೋ ಹಾಗೆ ಅವರಿಗೆ ಫೀಲ್ ಆಗುತ್ತಿರುವಂತಹ ಆ ರೀತಿ ಪುರುಷಾರ್ಥವನ್ನು ನೋಡ್ ಮಾಡುತ್ತಿದ್ದ ಮಕ್ಕಳನ್ನು ಬಾಬಾರವರು ಇಂದು ನೋಡಿದರು. ಸಂಪೂರ್ಣವಾಗಿ ಸಂಪೂರ್ಣವಾಗಿ ವಾಗಿ ಮಾಯೆಗೆ ಸಿಕ್ಕಾಕೊಂಡು ಬಿಟ್ಟಿದ್ದರು. ಯಾವುದೋ ಒಂದು ಪ್ರಕಾರದ ಬಂಧನ ಅವರನ್ನು ಬಂಧಿಸಿ ಬಿಟ್ಟಿತ್ತು. ಅವರಿಗೆ ರಸ್ತೆಯೇ ಕಾಣುತ್ತಿರಲಿಲ್ಲ. ಇನ್ನೊಂದು ಪ್ರಕಾರದ ಮಕ್ಕಳು ಅಥಾರಿಟಿ, ಬಾಬಾರವರ ಅಥಾರಿಟಿಯಿಂದ ಬಾಬಾರವರ ಹತ್ರ ಕೇಳುತ್ತಿದ್ದರು. ಆದರೆ ಭಕ್ತಿಯ ಸಂಸ್ಕಾರವನ್ನು ಹೊಂದಿರುವ ಕಾರಣ ಭಕ್ತಿಯ ಸಂಸ್ಕಾರದಿಂದ ಅವರು ಬಾಬಾರವರ ಹತ್ರ ಬೇಡುತ್ತಿದ್ದರು. ಯಾವಾಗಲೂ ಸಹ ಅವರು ಬಾಬಾರವರ ಹತ್ರ ಈ ಕೆಲಸವನ್ನು ಮಾಡಿಕೊಡಿ, ಈ ಈ ಸೇವೆಯನ್ನು ನನಗೆ ಆಗುತ್ತಿಲ್ಲ, ಈ ಸೇವೆಯನ್ನು ನನಗೆ ಮಾಡಿಕೊಡಿ, ಈ ರೀತಿ ಭಕ್ತರು ಹೇಗೆ ಬೇಡುತ್ತಾರೋ ಹಾಗೆ ಅವರಲ್ಲಿ ಬೇಡುತ್ತಿದ್ದರು ಬಾಬಾರವರಲ್ಲಿ. ನನ್ನ ಕೆಲಸ ಈಗ ಯಾವಾಗ ಆಗುತ್ತದೆ, ನನ್ನದು ಈ ಕೆಲಸ ಯಾವಾಗ ಮಾಡಿಕೊಡುತ್ತೀರಾ, ಹೇಗೆ ಮಾಡಿಕೊಡುತ್ತೀರಾ, ನಾನು ಮುಂದೆ ಹೇಗೆ ಹೋಗಬೇಕು, ಈ ರೀತಿಯಾದ ಸಂಕಲ್ಪಗಳನ್ನು ಬಾಬಾರವರ ಹತ್ತಿರ ಇಡುತ್ತಿದ್ದರು. ಅವರು ಇದನ್ನು ಮರೆತೇ ಬಿಟ್ಟಿದ್ದಾರೆ. ಬಾಬಾರವರಿಂದ ನನಗೆ ಏನು ಸಿಗುತ್ತಿದೆ, ಏನು ಪ್ರಾಪ್ತಿಯಾಗುತ್ತಿದೆ ಅನ್ನೋದನ್ನು ಮರೆತು ಬಿಟ್ಟು ಈ ಸಣ್ಣ ಸಣ್ಣ ಆಸೆಗಳಿಗೆ ಅವರು ಬಲಿಯಾಗಿದ್ದಾರೆ. ಈ ರೀತಿ ಅನೇಕ ಮಕ್ಕಳು ಇದ್ದಾರೆ. ಮತ್ತೊಂದು ಕಡೆಗೆ ಬ್ಯಾಲೆನ್ಸ್ನ ಮಾಡೋಕ್ಕೆ ಆಗಲಿದ್ದಂತಹ ಮಕ್ಕಳನ್ನು ಬಾಬಾರವರು ಹೇಳಿದರು. ಬಾಬಾರವರಿಗೆ ಅವರಿಗೆ ಹೇಳಿದರು ಬಾಬಾರವರು. ಮಕ್ಕಳು ಮಾಯೆಗೆ ಸಿಲುಕಿಬಿಟ್ಟು ಒಂದೇ ಸತಿಗೆ ಕೆಳಗೆ ಬೀಳುತ್ತಿದ್ದರು, ಒಂದೇ ಸತಿಗೆ ತಣ್ಣಗಾಗಿ ಕೂತು ಬಿಡುತ್ತಿದ್ದರು. ಆದರೆ ಬಾಬಾರವರಿಗೆ ಎಲ್ಲ ಮಾತುಗಳು ದಿನ ಪ್ರತಿದಿನ ಅವರ ಹತ್ರ ಬರುತ್ತಿತ್ತು. ಇದೇನೋ ಅವರಿಗೆ ಹೊಸದೇನೂ ಆಗಿರಲಿಲ್ಲ. ಮತ್ತು ಬಾಬಾರವ್ರ ಹತ್ರ ಮಕ್ಕಳು ಹೇಳುತ್ತಿದ್ದರು, ನಿಮ್ಮ ಹತ್ರ ಇದನ್ನೆಲ್ಲ ಹೇಳಿಕೊಳ್ಳಲಿಲ್ಲ ಅಂದರೆ ಇನ್ಯಾರ ಹತ್ರ ನಾನು ಹೇಳಿಕೊಳ್ಳಲಿ ಎಂದು ಬಾಬಾರವ್ರಿಗೆ ಮಕ್ಕಳೇ ಕೇಳುತ್ತಿದ್ದರು. ಬಾಬಾರವರು ಈ ರೀತಿ ಮಕ್ಕಳನ್ನು ಮಕ್ಕಳು ಹೇಳಿದ ತಕ್ಷಣ ಬಾಬಾರವರು ಮುಗುಳ್ನಗಿದ್ದರು. ಬಾಬಾರವರು ಪ್ರ ಮೊದಲೇ ಪ್ರತಿಯೊಂದು ಮಕ್ಕಳಿಗೂ ಪ್ರತಿಯೊಂದು ಮಾತಿನ ರಹಸ್ಯ, ಪ್ರತಿಯೊಂದು ಮಾಸಿ ಮಾತಿಗೂ ಸಹ ಸಮಾಧಾನವನ್ನು ನೀಡಿದ್ದಾರೆ. ಪ್ರತಿಯೊಂದು ಮಾತಿನ ಸ್ವರೂಪ ಆಗಲಿಕ್ಕೋಸ್ಕರ ಎಷ್ಟು ತತಿ ಎಷ್ಟು ಸತಿ ಬಾಬಾರವರು ಇಶಾರೆಯನ್ನು ನೀಡಿದ್ದಾರೆ. ಬಾಬಾರವರು ಪ್ರತಿಯೊಂದು ಮಕ್ಕಳಿಗೂ ಹೇಳಿದರು, ಪ್ರತಿಯೊಂದು ಸೀನಲ್ಲಿ, ಪ್ರತಿಯೊಂದು ಡ್ರಾಮಾದ ಪ್ರತಿಯೊಂದು ಸೀನಲ್ಲಿ ಒಂದಲ್ಲ ಒಂದು ರೀತಿಯ ರಹಸ್ಯ ಅಡಗಿದೆ ಎಂದು. ಅದಕ್ಕೋಸ್ಕರ ಪ್ರತಿಯೊಂದು ಸೀನನ್ನು ನೋಡುತ್ತಿದ್ದ ಹಾಗೆಯೂ ಒಂದು ಕಡೆ ಬಿಂದು ಫುಲ್ ಸ್ಟಾಪನ್ನು, ಒಂದು ಬುದ್ ಬಿಂದು ಖುಷಿಯದ್ದು, ಇನ್ನೊಂದು ಶಕ್ತಿಯ ಬಿಂದುವನ್ನು, ಮತ್ತೊಂದು ಬಾಬಾ ನನ್ನ ಜೊತೆಗೆ ಇದ್ದಾರೆ ಎನ್ನುವಂತಹ ಬಿಂದುವನ್ನು ಇಡಬೇಕಾಗಿದೆ. ಬಾಬಾರವರು ಈ ಎಲ್ಲ ಸ್ವರೂಪನು ನೀವು ನಿಮ್ಮ ಸಮ್ಮುಖದಲ್ಲಿ ಇಟ್ಟುಕೊಂಡರೆ ಯಾವ್ಯಾವ ಸಂಕಲ್ಪದ ಸಂಕಲ್ಪವು ತೇಜಾಗಿ ಅಂದರೆ ತುಂಬ ಸ್ಪೀಡಾಗಿ ಹೋಗುತ್ತಿದೆಯೋ ಅವೆಲ್ಲವೂ ಸಹ ಆ ಎಲ್ಲ ಸಂಕಲ್ಪಗಳು ಸಹ ಸಂಪೂರ್ಣವಾಗಿ ಹಗುರವಾಗುತ್ತದೆ. ಮತ್ತೊಂದು ಬಾಬಾರವರು ಹೇಳಿದರು, ಮಕ್ಕಳೇ ನೀವು ಬ್ಯಾಲೆನ್ಸ್ನ ಏಕೆ ನಿಮಗೆ ಇಡಕ್ಕೆ ಆಗುತ್ತಿಲ್ಲ ಎಂದು. ಒಂದು ಕಡೆ ತುಂಬ ಸ್ಪೀಡಾಗಿ ನಡೆಯುತ್ತಿದ್ದರು. ಮಾಯೆಯೇ ಹೇಗೆ ಬರುತ್ತಿತ್ತು ಅಂದರೆ ಒಂದು ಮನುಷ್ಯರ ರೂಪದಲ್ಲಿ, ಇನ್ನೊಂದು ಕಡೆ ಬ್ರಾಹ್ಮಣರ ರೂಪದಲ್ಲಿ, ಪರಿಸ್ಥಿತಿಗಳು ಲೌಕಿಕ ರೂಪದಲ್ಲಿ ಅಥವಾ ಅಲೌಕಿಕ ರೂಪದಲ್ಲಿ ಬ್ಯಾಲೆನ್ಸ್ ಸಂಪೂರ್ಣವಾಗಿ ಝೀರೋ ಲೆವೆಲ್ಗೆ ನಿಮ್ಮ ಪರಿಸ್ಥಿತಿ ಆಗುತ್ತಿತ್ತು. ಆ ಝೀರೋ ಲೆವೆಲಲ್ಲಿ ಇರುವಂತಹ ಮಕ್ಕಳು ಇವಾಗ ಮಕ್ಕಳು ಸ್ಮೃತಿ ತಗೋಬೇಕು, ನಾವು ಹೀರೋ ಪಾತ್ರಧಾರಿ ಆಗುವಂತಹ ಮಕ್ಕಳು ಎಂದು. ನೀವೆಲ್ಲ ಹೀರೋ ಪಾತ್ರಧಾರಿಯನ್ನು, ಹೀರೋ ಪಾತ್ರವನ್ನು, ಹೀರೋ ಪಾರ್ಟನ್ನು ಮಾಡುವಂತಹ ಆತ್ಮಗಳು ಮಕ್ಕಳು ನೀವು. ಈಗ ನಿಮ್ಮ ಸ್ಥಿತಿ ಝೀರೋ ಲೆವೆಲ್, ಗ್ರೌಂಡ್ ಲೆವೆಲ್ಗೆ ಏಕೆ ಹೋಗಿದೆ? ಯಾರಿಗೆ ಝೀರೋ ಲೆವೆಲ್ ಗ್ರೌಂಡ್ ಲೆವೆಲ್ಗೆ ಆಗುತ್ತೋ ಅವರು ಫರಿಷ್ಠ ಸ್ವರೂಪದಲ್ಲಿ ಬಂದು ಅನ್ಯರನ್ನು ಫರಿಷ್ಠ ಸ್ವರೂಪರನ್ನಾಗಿ, ಫರಿಷ್ಠ ರೂಪರನ್ನಾಗಿ ಮಾಡಬೇಕಾಗಿದೆ. ಇನ್ನೊಂದು ಕಡೆ ಬಾಬಾರವರು ನಿಮ್ಮ ಸ್ಥಿತಿಯನ್ನು ಹೇಗೆ ಪವರ್ಫುಲ್ ಮಾಡಿಕೊಳ್ಳಬೇಕೆಂದರೆ ಮತ್ತು ಬಾಬಾರವರು ಸೈನ್ಸ್ನ ಸೈನ್ಸ್ನ ಬಗ್ಗೆ ಹೇಳಿದರು. ಸೈನ್ಸ್ನ ನಿಮಗೆ ಹೊಸ ಪ್ರಪಂಚಕ್ಕೆ ಹೋಗುವುದಕ್ಕೋಸ್ಕರ ಏನೇನೆಲ್ಲ ಮಾಡಿದ್ದಾರೆ. ಈ ಸೈನ್ಸ್ ಏನಿದೆಯೋ ಅದು ನಿಮಗೆ ಸುಖದ ಸಾಧನವನ್ನು ಕೊಡುವಂಥದ್ದಾಗಿದೆ. ಆದರೆ ನೀವು ಮಧ್ಯ ಮಧ್ಯದಲ್ಲಿ ನಿಲ್ಲುತ್ತಿದ್ದೀರಾ, ಅದಕ್ಕೆ ಕಾರಣ ಅದಕ್ಕೆ ಕಾರಣ ನೀವು ಮಕ್ಕಳು ಅಂತ ಬಾಬಾರವರು ಹೇಳುತ್ತಿದ್ದಾರೆ. ಬಾಬಾರವರು ಆ ಸ್ಥಿತಿಯನ್ನು ಪಾರು ಮಾಡಬೇಕೆಂದರೆ ಮಕ್ಕಳು ನೀವು ಫಸ್ಟು ಅಂತರ್ಮುಖಿಯ ಸ್ಟೇಜ್ನಲ್ಲಿ ಹೋಗಬೇಕಾಗಿದೆ ಮತ್ತು ನಿಮ್ಮ ಪುರುಷಾರ್ಥವನ್ನು ಸ್ಪೀಡ್ ಮಾಡಿಕೊಳ್ಳಬೇಕಾಗಿದೆ ಎಂದು ಬಾಬಾರವರು ರಹಸ್ಯವನ್ನು ತಿಳಿಸಿದರು. ಸಂಪೂರ್ಣವಾಗಿ ಅಂತರ್ಮುಖಿ ಒಳಗಡೆ ಆಳವಾಗಿ ಹೋಗಬೇಕಾಗಿದೆ ಮತ್ತು ಮಹೀನ್ ಬುದ್ಧಿಯವರು ಆಗಬೇಕಾಗಿದೆ. ನೀವು ಎಷ್ಟು ಮಹೀನ್ ಬುದ್ಧಿಯವರು ಆಗುತ್ತಾ ಹೋಗ್ತಿರೋ ಹಾಗೆ ಸೈನ್ಸ್ ಎಷ್ಟು ರಿಫೈನ್ ಮಾಡುತ್ತದೆಯೋ ಆ ಸೈನ್ಸು ಸಹ ನಿಮಗೆ ಸಹಯೋಗವನ್ನು ಕೊಡೋಕ್ಕೆ ಶುರು ಮಾಡುತ್ತದೆ. ಆದರೆ ಪ್ರಪಂಚದಲ್ಲಿ ಈ ಸೈನ್ಸ್ನಿಂದ ಅನೇಕ ಏರುಪೇರುಗಳು ಆಗುತ್ತಿದೆ. ಆದರೆ ನಿಮಗೆ ಆ ಸೈನ್ಸ್ನೇ ನಿಮಗೆ ಇವಾಗ ಸಹಯೋಗ ಕೊಡಲು ಶುರು ಮಾಡುತ್ತದೆ. ಯಾವಾಗ ನೀವು ಅಂತರ್ಮುಖಿಗಳು ಆಗುತ್ತೀರಾ ಮತ್ತು ಮಹೀನ್ ಬುದ್ಧಿಯವರು ಆಗುತ್ತೀರಾ, ಆವಾಗ ಯಾವಾಗ ನೀವು ಈ ಸ್ಥಿತಿಯಲ್ಲಿ ಹೋಗುತ್ತೀರೋ ಆವಾಗ ಈ ಸಮಯದಲ್ಲೂ ಮತ್ತು ಭವಿಷ್ಯದಲ್ಲೂ ಸಹ ಸೈನ್ಸ್ ನಿಮಗೆ ಹೇಗೆ ಸಹಯೋಗ ಕೊಡುತ್ತದೆ ಎಂದರೆ ಪ್ರಕೃತಿಯೂ ಸಹ ನಿಮಗೆ ಸಹಯೋಗವನ್ನು ಕೊಡುವುದಕ್ಕೆ ಶುರು ಮಾಡುತ್ತದೆ. ಆ ರೀತಿಯ ಸ್ಟೇಜ್ಗಳಲ್ಲಿ ನೀವು ಈ ಸೈನ್ಸ್ ನಿಮಗೆ ಸಹಯೋಗವನ್ನು ನೀಡುತ್ತದೆ. ಆದರೆ ಪ್ರಪಂಚದವರಿಗೆ ಈ ಸೈನ್ಸ್ ಅವರಿಗೆ ಏರುಪೇರು ಮಾಡಿಸುತ್ತದೆ. ಆದರೆ ನಮಗೆ ಸಂಪೂರ್ಣವಾಗಿ ಆ ಸ್ಥಿತಿಯನ್ನು ಸಹಯೋಗ ಕೊಡುವಂಥ ಸ್ಥಿತಿಯನ್ನು ನಮಗೆ ಮಾಡಿಸಿಕೊಡುತ್ತದೆ. ಈ ಪ್ರಕೃತಿಯೂ ಸಹ ಸದಾ ನಮ್ಮ ಜೊತೆಗೆ ತಯಾರಾಗಿರುತ್ತದೆ ಸಹಯೋಗ ನೀಡಲು ನೀಡಲಿಕ್ಕೆ. ನಂತರ ಬಾಬಾರವರು ಎಲ್ಲ ಮಕ್ಕಳನ್ನು ಅವರ ಬಾಹುಗಳಲ್ಲಿ ಬಂಧಿಸಿದರು. ಅನೇಕ ಮಕ್ಕಳ ಅನ್ನು ಸಹ ಬಾಬಾರವರು ನೋಡಿದರು. ಅನೇಕ ಮಕ್ಕಳು ವಿಜಯ ಮಾಲೆಯಲ್ಲಿ ಇದ್ದಾರೆ ಎನ್ನುವಂತಹ ಅನುಭವ ಬಾಬಾರವರಿಗೆ ಆಗುತ್ತಿತ್ತು. ಅವರು ಮಕ್ಕಳು ಈ ಈ ಪ್ರೆಸೆಂಟ್ ವರ್ತಮಾನ ಸಮಯದಲ್ಲಿ ಬಾಬಾರವರು ಮಕ್ಕಳು ಹೇಗೆ ಇರಲಿ, ಹೇಗೆ ಪುರುಷಾರ್ಥವನ್ನು ಮಾಡಲಿ, ಆದರೆ ಬಾಬಾರವರು ಮಕ್ಕಳ ಭವಿಷ್ಯವನ್ನು ಸಂಪೂರ್ಣವಾಗಿ ವಿಜಯದ ಮಾಲೆಯಲ್ಲಿ ಬರುವಂಥದ ಬರುವಂಥ ಹಾಗೆಯೇ ಅವರು ಬಾಬಾರವರು ಮಕ್ಕಳನ್ನು ನೋಡುತ್ತಿದ್ದರು. ಮಕ್ಕಳು ಸಹ ಇದೇ ಧ್ಯಾನದಲ್ಲಿ ಇರಬೇಕಾಗಿದೆ. ಮಕ್ಕಳಿಗೂ ಸದಾ ಇದೇ ಧ್ಯಾನ ಇರಬೇಕು. ಬಾಬಾರವರು ನನಗೆ ಸಾಥಿಯಾಗಿದ್ದಾರೆ, ನನ್ನ ಜೊತೆಗಾರ ಆಗಿದ್ದಾರೆ, ಸಫಲತೆ ನನ್ನ ಅಧಿಕಾರ ಆಗಿದೆ ಎಂದು. ನಂತರ ಬಾಬಾರವರು ಎಲ್ಲರಿಗೂ ದೃಷ್ಟಿಯನ್ನು ನೀಡಿದರು. ದೃಷ್ಟಿಯ ಜೊತೆಗೆ ಪ್ರತಿಯೊಬ್ಬರಿಗೂ ಸಹ ವರದಾನವನ್ನು ನೀಡುತ್ತಿದ್ದರು. ಆ ವರದಾನದಲ್ಲಿ ಬರೆದಿತ್ತು, ಪ್ರತಿಯೊಂದು ಮಾತಿನಲ್ಲಿ ಮಹೀನತೆಯಿಂದ ನಡೆಯಬೇಕು, ಪ್ರತಿಯೊಂದು ಮಾತಿನಲ್ಲೂ ಸಂಪೂರ್ಣವಾಗಿ ಭಿನ್ನರಾಗಿ ನ್ಯಾರೆಯಾಗಿ ಮತ್ತು ಹಗುರವಾಗಿ ಬಾಬಾ ಭವಿಷ್ಯದ ಹಾಗೂ ಎಲ್ಲ ಭಕ್ತರ ಪ್ರೀತಿ ಪಾತ್ರರು ನೀವು ಆಗಬೇಕು.
ಎಂದು ಈ ರೀತಿ ವರದಾನವನ್ನು ನೀಡಿದರು. ಬಾಬಾರವರಿಗೆ ಅವರ ಪ್ರೀತಿಯಂತೂ ನಿಮ್ಮ ಮೇಲೆ ಇದೆ, ಆದರೆ ನೀವು ನ್ಯಾರೇ ಆಗಲಿದ್ದ ಭಿನ್ನ ಆಗಲಿದ್ದ ಕಾರಣ ಬಾಬಾರವರ ಪ್ರೀತಿಯನ್ನು ನಿಮಗೆ ತೆಗೆದುಕೊಳ್ಳೋಕ್ಕೆ ಆಗುತ್ತಿಲ್ಲ ಎಂದು ಬಾಬಾರವರು ಹೇಳಿದರು. ಯಾವಾಗ ನೀವು ಭಿನ್ನರಾಗುತ್ತೀರೋ ಆವಾಗ ನನ್ನ ಪ್ರೀತಿಯ ಅನುಭವ ನಿಮಗೆ ಆಗುತ್ತಿದೆ ಎಂದು ಆಗುತ್ತದೆ ಎಂದು ಬಾಬಾರವರು ತಿಳಿಸಿದರು. ಹಾಗೆ ಎಲ್ಲರಿಗೂ ಬಾಬಾರವರು ದೃಷ್ಟಿಯನ್ನು ನೀಡಿ ಎಲ್ಲರ ಪ್ರೀತಿ ನೆನಪನ್ನು ತೆಗೆದುಕೊಂಡು ಭೋಗವನ್ನು ಬಾಬಾರವರು ಸ್ವೀಕರಿಸಿ ಪ್ರತಿಯೊಂದು ಮಕ್ಕಳಿಗೂ ಅವರ ನೆನಪು, ಪ್ರೀತಿ, ಸ್ನೇಹವನ್ನು ನೀಡಿದರು. ಚ ಓಂ ಶಾಂತಿ.